ವಿಶ್ವರತ್ನ, ಭಾರತ ರತ್ನ, ಸಂವಿಧಾನ ಶಿಲ್ಪಿ, ಪರಮಪೂಜ್ಯ ಬೋಧಿಸತ್ವ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಂಚಿನ ಪ್ರತಿಮೆಯನ್ನು ಯಲಹಂಕ ಪ್ರಜಾಸೌಧದ ಮುಂದೆ ಪ್ರತಿಷ್ಠಾಪನೆ ಮಾಡಬೇಕು ಅಂತೇಳಿ ನಾಲ್ಕು ಐದು ವರ್ಷಗಳಿಂದ ನಾವೆಲ್ಲ ಹೋರಾಟ ಮಾಡ್ತಾಯಿದ್ವಿ. ದಲಿತ ಸಮಿತಿ, ಪ್ರಜಾ ವಿಮೋಚನೆ ಚಳವಳಿ, ಇತರೆ ಪ್ರಗತಿಪರ ಸಂಘ ಸಂಸ್ಥೆಗಳು, ಮಹಿಳಾ ವಿಮೋಚನಾ ಚಳವಳಿಗಳು, ಮಹಿಳಾ ಸಂಘ ಸಂಸ್ಥೆಗಳು, ಹಿಂದುಳಿದ ವರ್ಗದ ಹಿಂದುಳಿದ ಮತ್ತು ಶೋಷಿತ ಸಮುದಾಯಗಳು, ಆಮೇಲೆ ಪರ ಹೋರಾಟಗಾರರು ಇವರೆಲ್ಲ ಕೂಡ ಈ ನಮ್ಮ ಹೋರಾಟಕ್ಕೆ ಬೆಂಬಲಿಸಿದ್ರು. ನಾವು ನಮ್ಮ ಹೋರಾಟದ ಪ್ರತೀಕವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹದಿನಾಲ್ಕು ಕೋಟಿಗಳುಳ್ಳ ಲೋಹದ ಪ್ರತಿಮೆಯನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂತೇಳಿ ಭಾಳ ಒತ್ತಾಯ ತಂದಾಗ ಸರ್ಕಾರ ಮತ್ತು ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆ ಎಲ್ಲ ಸೇರಿ ಒಂದು ಕೋಟಿ ಅರವತ್ತು ಲಕ್ಷ ರೂಪಾಯಿ ಅನುದಾನ ಬಿಡುಗಡೆ ಮಾಡ ಮಾಡಿದರು. ಅದರಲ್ಲಿ ಈಗ ಪೀಠ ಸಿದ್ಧತೆ ಆಗಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಂಚಿನ ಪ್ರತಿಮೆ, ಹದಿನಾಲ್ಕು ಅಡಿಗಳುಳ್ಳ ಕಂಚಿನ ಪ್ರತಿಮೆ ಸಿದ್ಧ ಸಿದ್ಧಗೊಂಡು ಅದನ್ನು ಅದನ್ನು ಪೀಠದ ಮೇಲೆ ಅಳವಡಿಸಿ ಎರಡು ವರ್ಷಗಳಾಗ್ಯವೆ. ಎರಡು ವರ್ಷಗಳಿಂದನೂ ಕೂಡ ಇವತ್ತೂ ಕೂಡ ಇಂದಿಗೂ ಕೂಡ ಅನಾವರಣ ಆಗಲಿಲ್ಲ. ಅದು ಲೋಕಾರ್ಪಣೆಗೆ ಇನ್ನೂ ಕೂಡ ಸಿ ಮೀನಾಮೇಷ ಎಣಿಸ್ತಾ ಇದೆ. ಇದಕ್ಕೆಲ್ಲ ಹೊಣೆಗಾರಿಕೆ ರಾಜ್ಯ ಸರ್ಕಾರದ್ದು ಮತ್ತು ಜಿಲ್ಲಾಡಳಿತದ್ದು. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆದಂಥ ಸಂದರ್ಭದಲ್ಲಿ ಎಲ್ಲ ಸಮುದಾಯಗಳ ಶೋಷಿತ ವರ್ಗಗಳ ಆ ಹಿತಾಸಕ್ತಿಗಾಗಿ ಸಂವಿಧಾನ ರಚನೆ ಮಾಡಿ ನಮಗೆಲ್ಲ ಜೀವ ತುಂಬಿದ್ದಾರೆ, ನಮಗೆಲ್ಲ ಬದುಕು ಭವಿಷ್ಯನ ಕಟ್ಟಿಕೊಟ್ಟಿದ್ದಾರೆ. ಅಂಥ ಮಹಾನ್ ವ್ಯಕ್ತಿಯನ್ನು ಇವತ್ತು ಕಡೆಗಣಿಸಿ ವಿಳಂಬ ಧೋರಣೆ ಅನುಸರಿಸಿ ಇದು ಏನು ಪ್ಲಾಸ್ಟಿಕ್ ಕವರಲ್ಲಿ ಎರಡು ವರ್ಷಗಳಿಂದ ಸುತ್ತು ಸುತ್ತಿ ಇಟ್ಟಿದ್ದಾರೆ. ಅದಕ್ಕೆಲ್ಲ ತಾಲೂಕು ಆಡಳಿತ ಗಂಭೀರವಾಗಿ ಚರ್ಚೆ ಮಾಡಲಿಲ್ಲ. ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆ, ತಾಲೂಕು ಸಮಾಜ ಕಲ್ಯಾಣ ಇಲಾಖೆ, ರಾಜ್ಯ ಸರ್ಕಾರ, ಆಮೇಲೆ ಉಪ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರಾಗಲಿ ಅಥವಾ ಮುಖ್ಯಮಂತ್ರಿಗಳು ಕೇವಲ ನಾನು ಜಾತ್ಯತೀತ ಸಮಾಜವಾದಿ ಅಂತ ಹೇಳ್ತಾರೆ, ಅವರೂ ಕೂಡ ಈ ಕಡೆ ಗಮನ ಕೊಡಲಿಲ್ಲ. ಸೊ ಭಾರಿ ಮನವಿಗಳನ್ನು ಕೊಟ್ಟರೂ ಕೂಡ ಇವತ್ತು ಕೂಡ ಇಂದಿಗೂ ಕೂಡ ಈ ಇದು ಸ ಅನಾವರಣ ಮಾಡದೆ ಇವತ್ತು ವಿಳಂಬ ಧೋರಣೆ ಅನುಸರಿಸ್ತಾ ಇದೆ. ಆ ಕಾರಣಕ್ಕಾಗಿ ಇವತ್ತು ನಾವು ಈ ವಿಳಂಬ ಧೋರಣೆ ಖಂಡಿಸಿ ಕೂಡಲೇ ಈಗೇನು ಏಪ್ರಿಲ್ ಹದಿನಾಲ್ಕನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು ಬಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ ನಾಲ್ಕನೇ ಜನ್ಮದಿನದ ಅಂಗವಾಗಿ ಆದ್ರೂ ಅಷ್ಟು ಒಳಗಡೆ ಆದ್ರೂ ತಾವು ದಯಮಾಡಿ ವಿಳಂಬ ಮಾಡದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಲೋಹದ ಪ್ರತಿಮೆಯನ್ನು ಲೋಕಾರ್ಪಣೆ ಮಾಡಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಒತ್ತಾಯ ಇದೆ. ಆ ಕಾರಣಕ್ಕೋಸ್ಕರ ಇವತ್ತು ಈ ನಾವು ಸುಮ್ಮನೆ ಹೇಳಿದ್ರೆ ಕೇಳಲ್ಲ, ಆ ಕಾರಣಕ್ಕೆ ತಮಟೆ ತಗೊಂಬಂದು ಆ, ತಮಟೆ ಹೊಡೆದು ಸರ್ಕಾರನ ಎಚ್ಚರಿಸಿದ್ದೀವಿ. ಈ ಮತ್ತಷ್ಟು ವಿಳಂಬ ಧೋರಣೆ ಏನಾದರೂ ಉಂಟಾದರೆ, ಅಧಿಕಾರಿಗಳು ಮೌನಕ್ಕೆ ಜಾರ ಆ, ಶರಣಾದರೆ ಆ, ಸಾವಿರಾರು ಜನ ಇವತ್ತು ಇಡೀ ತಾಲೂಕಿನ ಎಲ್ಲ ರೈತ ಸಂಘಟನೆಗಳು, ಎಲ್ಲ ದಲಿತ ಪರ ಸಂಘಟನೆಗಳು, ಎಲ್ಲ ಪ್ರಗತಿಪರ ಸಂಘಟನೆಗಳು, ಎಲ್ಲ ಮಹಿಳಾ ಸಂಘಟನೆಗಳನ್ನು ಕ್ರೋಢೀಕರಿಸಿ ಲಕ್ಷೋಪಾದಿಯಾಗಿ ಇವತ್ತು ಬೃಹತ್ ಹೋರಾಟನ ರೂಪಿಸಬೇಕಾದಿತ್ತು ಅಂತೇಳಿ ರಾಜ್ಯ ಸರ್ಕಾರಕ್ಕೆ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಆ, ಇವತ್ತು ಅಯ್ಯ- ಹಂಗೇನಾದರೂ ಇದ್ದರೆ, ನೀವು ಮತ್ತಷ್ಟು ವಿಳ- ವಿಳಂಬ ಮಾಡಿದ್ರೆ ಇದೇ ಸ್ಟ್ಯಾಚು ಕೆಳಗಡೆ ನಾವೆಲ್ಲ ಆಮೇಲೆ ಉಪವಾಸ ಸತ್ಯ ಸತ್ಯಾಗ್ರಹನ.